ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಾವಿವತ್ತು ಹತ್ತೊಂಬತ್ತನೇ ವಯಸ್ಸಿಗೆ ಪ್ರಾಣ ಬಿಟ್ಟ ಸೂಪರ್ ಹಿಟ್ ದಂಗಲ್ ಸಿನಿಮಾ ನಟಿ Suhani Bhatnagar ಅವ್ರಿಗೇನು ಕಾಯಿಲೆ ಇತ್ತು, ಯಾಕೆ ಪ್ರಾಣ ಬಿಟ್ಟರು, ಅದರ ಬಗ್ಗೆ ಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಚರ್ಚೆ ಆಗ್ತಾಯಿದೆ. ಕೇವಲ ವಯಸ್ಸು ಹತ್ತೊಂಬತ್ತೇ ವಯಸ್ಸು, ಇಂತಹ ನಟಿಗೆ ಆ ಬಂದಂತಹ ವಿಚಿತ್ರ ಕಾಯಿಲೆಯಾದರೂ ಏನು? ಈ ವಿಚಿತ್ರ ಕಾಯಿಲೆಯಿಂದ ಕೇವಲ ಹತ್ತೊಂಬತ್ತನೇ ವಯಸ್ಸಿಗೆ ಪ್ರಾಣ ಬಿಟ್ಟಿದ್ದಾರೆ. ಕಾರಣ ಏನಿರ್ಬೋದು ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ ಸ್ನೇಹಿತರೆ Suhani Bhatnagar ನಟ ಅಮೀರ್ ಖಾನ್ ಅವರ ದಂಗಲ್ ಸಿನಿಮಾ ಮಾಡಿದಂತಹ ಮೋಡಿ, ಆ ಒಂದು ಕಲೆಕ್ಷನ್ನು, ಅಬ್ಬರದ ಜನಪ್ರಿಯತೆ ಎಲ್ಲರಿಗೂ ಸಹ ತಿಳಿದಿರುವಂಥ ವಿಷಯ. ಆ ಒಂದು ಈ ಒಂದು ಸಿನಿಮಾ ಆಡಿಷನ್ಗೆ ಪುಟಾಣಿ ಮಕ್ಕಳನ್ನು ಆಡಿಷನ್ ಕರೀತಾರೆ. ಅದರಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಮಕ್ಕಳು ಬಂದಿರ್ತಾರೆ. ಅದರಲ್ಲಿ Suhani Bhatnagar ಅವರು ಸೆಲೆಕ್ಟ್ ಆಗ್ತಾರೆ. ಆ ಸಿನಿಮಾದಲ್ಲಿ ಒಂದು ರೀತಿಯ ಜೀವ ಕಳೆಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಅಂತಹ ಅದ್ಭುತವಾದ ಅಭಿನಯವನ್ನು ಈ ದಂಗಲ್ ಸಿನಿಮಾದಲ್ಲಿ ಈ Suhani Bhatnagar ಅವರು ಮಾಡಿದ್ದಾರೆ. ಅನೇಕ ಸಿನಿಮಾಗಳ ಆಫರ್ ಇತ್ತು. ಅವರು ಓದಿನ ಕಡೆ ಹೆಚ್ಚಿನ ಗಮನ ಕೊಟ್ಟಿದ್ದರಿಂದ ಸಿನಿಮಾಗಳ ಆಫರ್ ಇದ್ದರೂ ಸಹ ಸಿನಿಮಾವನ್ನು ಮಾಡ್ತಾ ಇರಲಿಲ್ಲ. Suhani Bhatnagar ಅವರು ತಮ್ಮ ಹತ್ತೊಂಬತ್ತನೇ ವಯಸ್ಸಿಗೆ ನಿಧನರಾಗಿದ್ದಾರೆ. ಇವರ ಸಾವಿಗೆ ಅಮೀರ್ ಖಾನ್ ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. ಅಮೀರ್ ಖಾನ್ ನಟನೆಯ ಸೂಪರ್ ಹಿಟ್ ಸಿನಿಮಾ ದಂಗಲ್ನಲ್ಲಿ ಯಂಗ್ ಬಬಿತಾ ಕುಮಾರಿ ಪೊಗಾಟ್ ಪಾತ್ರವನ್ನು ಮಾಡಿದಂತಹ ನಟಿ Suhani Bhatnagar. ಈ ಒಂದು ವಿಷಯವನ್ನು ಅಮೀರ್ ಖಾನ್ ಪ್ರೊಡಕ್ಷನ್ಸ್ ಅವರು ಈ ವಿಷಯವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಸುಹಾನಿ ನಿಧನ ವಿಷಯ ನಮಗೆ ತುಂಬ ಬೇಸರ ತಂದೈತೆ. ಸುಹಾನಿ ತಾಯಿ ಪೂಜಾ ಅವರಿಗೆ ಇಡೀ ಕುಟುಂಬಕ್ಕೆ ಸಂತಾಪಗಳು. ಸುಹಾನಿ ಪ್ರತಿಭಾನ್ವಿತ ಹುಡುಗಿ, ಟೀಮ್ ಪ್ಲೇಯರ್ ಕೂಡ ಹೌದು. ಸುಹಾನಿ ಇಲ್ಲದೆ ದಂಗಲ್ ಸಿನಿಮಾ ಅಪೂರ್ಣ. ಸುಹಾನಿ ಸದಾ ನಮ್ಮ ಹೃದಯದಲ್ಲಿ ಇರುತ್ತಾರೆ. ಅವಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಸೋಷಿಯಲ್ ಮೀಡಿಯಾದಲ್ಲಿ ಅಮೀರ್ ಖಾನ್ ಅವರು ಹಂಚಿಕೊಂಡಿದ್ದಾರೆ ವಿಷಯವನ್ನು. ಸುಹಾನಿ ಅವರು ಕೆಲ ದಿನಗಳಿಂದ ದೆಹಲಿಯಲ್ಲಿ ಏಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು ಚಿಕಿತ್ಸೆಯನ್ನು ಪಡಿತಾ ಇದ್ರು. ಕೆಲ ಮಾತ್ರೆಗಳಿಂದ ರಿಯಾಕ್ಷನ್ ಆಗಿ ಸುಹಾನಿ ಅವರು ಆಸ್ಪತ್ರೆ ಸೇರಿದರು. ಈ ನಟಿ ಆಸ್ಪತ್ರೆ ಸೇರೋದಕ್ಕಿಂತ ಮುಂಚೆ ಒಂದು ಕಾಲಿನ ಮೂಳೆ ಮುರಿತ ಆಗಿತ್ತು. ಅದಕ್ಕೂ ಸಹ ಟ್ರೀಟ್ಮೆಂಟನ್ನು ತೊಗೊತಾ ಇದ್ದರು, ಮಾತ್ರೆಗಳನ್ನು ಸೇವನೆ ಮಾಡ್ತಾಯಿದ್ರು. ಹಾಗೆ ನೋವು ನಿವಾರಕ ಆಂಟಿಬಯೋಟಿಕ್ಸ್ ಮಾತ್ರೆಗಳನ್ನು ಸಹ ಅವರು ನುಂಗ್ತಾ ಇದ್ದರು. ಈ ಮಾತ್ರೆಗಳನ್ನು ನುಂಗ್ತಾ ಇದ್ದ ಕಾರಣಕ್ಕೆ ನಟಿಯ ದೇಹದಲ್ಲಿ ಅಂದರೆ ಚರ್ಮದಲ್ಲಿ ಊತ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಅವರ ತಂದೆ ತಾಯಿಗೂ ಸಹ ಭಯ ಶುರು ಆಗುತ್ತೆ. ಆಗ ಇದನ್ನು ಆಸ್ಪತ್ರೆಗೆ ತೋರಿಸ್ಬೇಕಂತ ಆಸ್ಪತ್ರೆಗೆ ಎಲ್ಲ ಕಡೆ ಹುಡ್ಕಾಡಿದ್ದಾರೆ, ತಡ್ಕಾಡಿದ್ದಾರೆ, ಎಲ್ಲ ಕಡೆ ತೋರಿಸ್ತಾ ಇದ್ದಾರೆ. ಆದರೆ ಏನಾಗ್ತಾ ಇದೆ ಅಂತ ಡಾಕ್ಟ್ರಿಗೂ ಸಹ ಕಂಡುಹಿಡಿಯಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಅವರ ಕೈಗಳಲ್ಲಿ ಊತ, ಮುಖದಲ್ಲಿ ಊತ, ಕತ್ತಿನಲ್ಲಿ ಊತ, ಈ ಥರ ಊತ ಕಾಣಿಸಿಕೊಂಡಂತಹದ್ದನ್ನು ನೋಡಿ ವೈದ್ಯರಿಗೂ ಸಹ ಆಶ್ಚರ್ಯ ಆಗುತ್ತೆ. ಅನೇಕ ಟೆಸ್ಟ್ಗಳನ್ನು ಮಾಡಲಾಗುತ್ತೆ. ಆದರೆ ಈ ಒಂದು ವಿಚಿತ್ರ ಕಾಯಿಲೆ ಆದರೂ ಏನು ಅಂತ ಡಾಕ್ಟ್ರಿಗೂ ಸಹ ಅರ್ಥ ಆಗ್ತಾ ಇರಲಿಲ್ಲ. ಈ ಒಂದು ಕಾಯಿಲೆ ವೈದ್ಯರಿಗೆ ಸಹ ಚಾಲೆಂಜ್ ಆಗಿತ್ತು. ಹಲವಾರು ಆಸ್ಪತ್ರೆಗಳಿಗೆ ಹೋದ್ರೂ ಸಹ ಇದು ಯಾವ ಕಾಯಿಲೆ ಇರ್ಬೋದು, ಇದೆಂಥ ಕಾಯಿಲೆ ಅಂತ ಡಾಕ್ಟ್ರುಗಳಿಗೆ ಕಂಡುಹಿಡಿಯಲಿಕ್ಕಾಗಲಿಲ್ಲ. ಆದರೆ ಇದೇನೋ ಫುಡ್ ಇನ್ಸ್ ಇನ್ಫೆಕ್ಷನಿಂದ ಆಗಿರ್ಬೋದು ಅಂತ ಕೆಲವು ಡಾಕ್ಟ್ರುಗಳು ಹೇಳ್ತಾ ಇದ್ರು. ದಿನಗಳು ಕಳೆದ ಹಾಗೆ ಕೈನಲ್ಲಿ ಏನು ಊತ ಇತ್ತು, ಕತ್ತಿನಲ್ಲಿ ಏನು ಊತ ಇತ್ತು, ಅದು ಕಾಲು ಸಹ ಊತ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಇಡೀ ದೇಹನೇ ಊತ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಈಗ ಅವರ ಪೋಷಕರಿಗೆ ತುಂಬಾ ಗಾಬರಿ ಆಗೋದಕ್ಕೆ ಶುರು ಆಗುತ್ತೆ. ಈಗ ಪೋಷಕರು ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ನಟಿಯನ್ನು ದಾಖಲು ಮಾಡ್ತಾರೆ. ಈ ಏಮ್ಸ್ ಆಸ್ಪತ್ರೆಗೆ ಮಂಗಳವಾರ ಬಂದು ಅಡ್ಮಿಟ್ ಆಗ್ತಾರೆ. ಆಗ ಅಲ್ಲಿನ ವೈದ್ಯರು ಹೇಳೋದೇನು ಅಂತಂದರೆ, ಇದೊಂದು ವಿಚಿತ್ರ ಕಾಯಿಲೆ. ಈ ವಿಚಿತ್ರ ಕಾಯಿಲೆ ಲಕ್ಷದಲ್ಲಿ ಒಬ್ಬರಿಗೆ ಬರುವಂಥ ಈ ಒಂದು ಕಾಯಿಲೆ. ಈ ಒಂದು ಕಾಯಿಲೆಗೆ ಡಾಕ್ಟ್ರು ಒಂದು ಹೆಸರನ್ನು ಹೇಳಿದ್ದಾರೆ, ಡರ್ಮಟೋಮಿಯೋ ಸಿಟ್ರಸ್ ಅಂತ ಆ ಕಾಯಿಲೆಯ, ಈ ವಿಚಿತ್ರ ಕಾಯಿಲೆಯ ಹೆಸರಾಗಿದೆ. ಈ ಒಂದು ವಿಚಿತ್ರ ಕಾಯಿಲೆ ವಂಶ ಪಾರಂಪರ್ಯವಾಗಿ, ಅಂದರೆ ತಂದೆ ತಾಯಿಗೆ ಏನಾದರೂ ಇದ್ದರೆ ಆ ಕಾಯಿಲೆ ಮಕ್ಕಳಿಗೂ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಈ ಒಂದು ವಿಚಿತ್ರ ಕಾಯಿಲೆಗಳು ಯಾಕೆ ಬರ್ತವೆ ಮನುಷ್ಯನಿಗೆ ಅಂತಂದಾಗ ಡಾಕ್ಟ್ರ್ ಹೇಳೋದು, ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಏನಾದರೂ ಕಡಿಮೆ ಆದಾಗ ಇವು ನಮ್ಮ ದೇಹಕ್ಕೆ ಎಂಟ್ರಿ ಕೊಡ್ತವೆ. ಈಗ ಇವರ ತಂದೆ ಹೇಳ್ತಾ ಇರೋದು, ನನ್ನ ಮಗಳು ಈ ರೀತಿಯಾದಂತಹ ಮಾತ್ರೆಗಳನ್ನು ತಗೊತಾ ಇದ್ಲು, ಈ ಮಾತ್ರೆಗಳಿಂದನೇ ಈ ರೀತಿಯಾದಂತಹ ಸೈಡ್ ಎಫೆಕ್ಟ್ ಆಗಿರ್ಬೋದು, ಡಾಕ್ಟ್ರು ಬರೆದಂಥ ಆಂಟಿಬಯೋಟಿಕ್ ಮಾತ್ರೆಗಳನ್ನು ನನ್ನ ಮಗಳು ನುಂಗ್ತಾ ಇದ್ಲು ಅನ್ನುವಂಥ ವಿಷಯವನ್ನು ಸಹ ಇವರ ತಂದೆ ಹೇಳಿದ್ದಾರೆ. ಅಂದರೆ ಸ್ನೇಹಿತರೆ, ಈ ರೀತಿಯಾದಂಥ ವಿಚಿತ್ರ ಕಾಯಿಲೆಗಳು ಬರೋದಕ್ಕೂ ನಾವು ಒಂದು ಸಣ್ಣ ಪುಟ್ಟ ಜ್ವರ ಬಂದಾಗ, ನೆಗಡಿ ಬಂದಾಗ, ತಲೆನೋವು ಬಂದಾಗ ಯಾವುದೋ ಒಂದು ಮೆಡಿಕಲ್ ಸ್ಟೋರ್ಗೆ ಹೋಗೋದು, ಈ ಯಾವುದೋ ಅವ್ರು ಕೊಟ್ಟಿದ್ದಂಥ ಮಾತ್ರೆ ತಗೊಂಡು ನುಂಗ್ಬಿಡೋದು, ಈ ಆಂಟಿಬಯೋಟಿಕ್ ಮಾತ್ರೆಗಳನ್ನು ವೈದ್ಯರ ಸಲಹೆ ಮೇರೆಗೆ ತೊಗೊಬೇಕೇ ಹೊರತು ನಾವು ವಿಪರೀತವಾಗಿ ನುಂಗ್ತಾ ಹೋದಾಗ ಈ ರೀತಿಯಾದಂತಹ ಸಮಸ್ಯೆಗಳು ಉದ್ಭವ ಆಗ್ತದೆ. ಏಮ್ಸ್ ಆಸ್ಪತ್ರೆ ದೆಹಲಿಯಲ್ಲಿ ಎಷ್ಟೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು ರೋಗ ನಿರೋಧಕ ಶಕ್ತಿ ಇಲ್ಲದ ಕಾರಣ ಯಾವುದೇ ರೀತಿಯ ಒಂದು ಮೆಡಿಷನ್ನ ಮಾತ್ರೆಗಳನ್ನು ಇಂಜೆಕ್ಷನ್ ಕೊಟ್ಟರು ಅದನ್ನು ರಿಸೀವ್ ಮಾಡ್ತಾ ಇಲ್ಲ ದೇಹ.
ಹಾಗೆ ಕೊನೆಗೆ ಶ್ವಾಸಕೋಶಕ್ಕೆ ನೀರು ತುಂಬಿಕೊಂಡು Suhani Bhatnagar ಅವರು ನಿಧನರಾಗಿದ್ದಾರೆ ಅಂತ ವೈದ್ಯರು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಕೇವಲ ಹತ್ತೊಂಬತ್ತು ವರ್ಷಕ್ಕೇ ತನ್ನ ಜೀವವನ್ನು ಬಿಟ್ಟಿದ್ದಾರೆ Suhani Bhatnagar. ಅಂದರೆ ಇದರಿಂದ ಏನು ನಮಗೆ ಅರ್ಥ ಆಗುತ್ತೆ, ಏನು ನಾವು ಪಾಠ ಕಲಿಬೇಕು ಅಂದರೆ, ಕಂಡ ಕಂಡ ಮಾತ್ರೆ ಎಲ್ಲ ನುಂಗ್ಬಿಡೋದು. ಒಂದು ಜ್ವರ ಬಂದಾಗ ನಾವೊಂದು ತ್ರೀ ಡೇಸು ಸುಮ್ಮನೆ ಇರೋದೇ ಇಲ್ಲ, ಅದಕ್ಕೆ ಜೊತೆಗೆ ಆ್ಯಂಟಿಬಯೋಟಿಕ್ ಮಾತ್ರೆಗಳನ್ನು ನುಂಗುವಂಥದ್ದು. ಈ ರೀತಿ ಅತಿಯಾದರೆ ಏನಾಗ್ತಾಯಿದೆ, ವಿಷ ಆಗಿ ಪರಿವರ್ತನೆ ಆಗ್ತಾ ಇದೆ. ಎಲ್ಲದಕ್ಕೂ ಮಾತ್ರೆ ಮಾತ್ರೆ ಮಾತ್ರೆ. ಈ ಮಾತ್ರೆಗಳಿಂದನೇ ಇವತ್ತು ನಮ್ಮ Suhani Bhatnagar ಅವರು ಮಾತ್ರೆಗಳ ಸೈಡ್ ಎಫೆಕ್ಟಿಂದನೇ ಮೃತಪಟ್ಟಿದ್ದಾರೆ ಅಂತ ಹಲವಾರು ತಜ್ಞರು, ವೈದ್ಯರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ವಿಷಯಕ್ಕೆ ಈ ಒಂದು ವಿಷಯದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much.